ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ರಥಸಪ್ತಮಿ ಯಾವ ದಿನ ಆಚರಣೆಯನ್ನು ಮಾಡಬೇಕು, ಯಾಕಂದರೆ ಶಾಸ್ತ್ರದಲ್ಲಿ ಹೇಳ್ತದ ಶುಕ್ಲ ಸಪ್ತಮಿ ಆಗಿರ್ಬೋದು, ಕೃಷ್ಣ ಸಪ್ತಮಿ ಆಗಿರ್ಬೋದು, ಷಷ್ಠಿ ತಿಥಿಯಿಂದ ಬಿದ್ದವಾಗಿರುವ ಸಪ್ತಮಿ ತಿಥಿಯನ್ನೇ ವ್ರತಗಳಿಗೆ ಸ್ವೀಕರಿಸಬೇಕು ಅಂಥೇಳಿ. ಅಂದರೆ ಷಷ್ಠಿಯುಕ್ ಸಪ್ತಮಿ ಯತ್ರ ಯತ್ರ ಸನ್ನಿಹಿತೋ ಹರಿಹಿ ಅಂಥೇಳಿ ಸಪ್ತಮಿ ತಿಥಿ ಸರಿಯಾದ ರೀತಿಯಲ್ಲಿ ಇದ್ದಾಗ ಆಚರಣೆಯನ್ನು ಮಾಡಿದರೆ ಅಧಾತ ವಿವೇಸ್ಮಾತ್ ತಸ್ಮಾತ್ ವ್ಯಾಧಿತೋ ಭವತ್. ಅಂದರೆ ಎಂತಹ ರೋಗಗಳಿದ್ದರೂ ಸಹ ರಥಸಪ್ತಮಿ ಆಚರಣೆಯನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಒಂದು ಪಂಚಾಂಗಕರ್ತರು ಹೇಳಿದಂಥ ಒಂದು ಯೋಗದಲ್ಲಿ ಆಚರಣೆಯನ್ನು ಮಾಡಿದರೆ ಸರ್ವ ದೋಷ ಪರಿಹಾರ ಆಗ್ತದಂತ. ರೋಗೇಣಾಚ ದರಿದ್ರಾಣಂ ಸರ್ವಸಂಪತ್ ಪ್ರದಾಯಕಂ. ರೋಗ ಇದ್ದವರು ನಿರೋಗಿ ಆಗ್ತಾರೆ, ಅಂದರೆ ರೋಗವೆಲ್ಲವೂ ಹೋಗಿ ಆರೋಗ್ಯವಂತರಾಗ್ತಾರಂತೆ. ಅಷ್ಟೇ ಅಲ್ಲ, ದರಿದ್ರಾಣಂ ಸರ್ವಸಂಪತ್ ಪ್ರದಾಯಕಂ, ಎಂತಹ ದರಿದ್ರನೂ ಕೂಡ ಆ ಒಂದು ಸರಿಯಾದ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ಈ ರಥಸಪ್ತಮಿ ಆಚರಣೆಯನ್ನು ಮಾಡೋದ್ರಿಂದ ಸಂಪತ್ತು ಪ್ರಾಪ್ತಿಯಾಗ್ತದ ಅಂಥೇಳಿ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಅದಕ್ಕಾಗಿ ಇವತ್ತು ಪಂಚಾಂಗವನ್ನು ನೋಡಿ ರಥಸಪ್ತಮಿ ಮಹತ್ವ, ಯಾವ ದಿನ ಆಚರಣೆ ಮಾಡಬೇಕು, ಶುಭ ಸಮಯ, ಪೂಜಾ ಸಮಯ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರಿಯಾಗಿ ಕೇಳಿಸ್ಕೊಳ್ರಿ, ಪೂಜಾ ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಅಷ್ಟೇ ಅಲ್ಲ, ಈ ರಥಸಪ್ತಮಿ ಆಚರಣೆಯನ್ನು ಶಾಸ್ತ್ರೋಕ್ತವಾಗಿ ಯಾವ ರೀತಿ ಆಚರಣೆ ಮಾಡಬೇಕು, ಕೆಲವು ವಿಧಿ ವಿಧಾನಗಳವ, ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಂತ. ಸರಿಯಾದ ರೀತಿಯಲ್ಲಿ ಈ ಆಚರಣೆಯನ್ನು ಮಾಡಿರಿ. ನಿಮಗೆ ಎಂತಹ ರೋಗ ಕಾಡ್ತಾ ಇದ್ರು, ದಾರಿದ್ರ್ಯ ಕಾಡ್ತಾ ಇದ್ರು ದೂರ ಆಗ್ತದೆ. ಈಗಾಗಲೇ ನೋಡಿರ್ಬೋದು, ಬೇಕಾದಷ್ಟು ಜನರು ನಾವು ಬಂಗಾರ ತೊಗೊಂಡ್ವಿ, ಬೆಳ್ಳಿ ಖರೀದಿ ಮಾಡಿದ್ವಿ, ಕಾರ್ ಖರೀದಿ ಮಾಡಿದ್ವಿ. ಯಾಕಂದರೆ ಸರಿಯಾದ ಯೋಗದಲ್ಲಿ ಮಾಡಿದಂಥ ಪೂಜೆಗಳು ನಮಗೆ ಯಶಸ್ಸನ್ನು ಖಂಡಿತವಾಗಿಯೂ ತಂದುಕೊಡ್ತದೆ. ಈ ಸಲ ನಾವು ರಥಸಪ್ತಮಿ ಆಚರಣೆಯನ್ನು 4ನೇ ತಾರೀಕು ಮಂಗಳವಾರ ಅಶ್ವಿನಿ ನಕ್ಷತ್ರ ಶುಭಯೋಗ ತೈತಿಲಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸೂರ್ಯ ಮಕರ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರನು ಕೂಡ ಮೇಷ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. 4ನೇ ತಾರೀಕು ಮಂಗಳವಾರ ದಿವಸ ನಾವು ರಥಸಪ್ತಮಿ ಆಚರಣೆಯನ್ನು ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಆ ದಿನ ವಿಶೇಷವಾಗಿ ನಮಗೆ ಬಹಳಷ್ಟು ಶುಭ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತದ. ಮೊದಲನೇದಾಗಿ ಯೋಗವೇ ಅತ್ಯಂತ ಶುಭಯೋಗ, ಅಂದರೆ ಯೋಗವೇ ಶುಭ ಇರುವಾಗ ಮಾಡಿದಂಥ ಕೆಲಸಗಳೆಲ್ಲವೂ ಯಶಸ್ಸನ್ನು ಕೊಡ್ತದೆ. ಆ ದಿನ ಶುಭಯೋಗದ ಜೊತೆಗೆ ಅಮೃತ ಸಿದ್ಧಿಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅಶ್ವಿನಿ ನಕ್ಷತ್ರಕ್ಕೆ ಮಂಗಳವಾರ ಸಂಧಿಸಿದಾಗ ಅಂತ ಹೇಳ್ತೇವೆ. ಅಂದರೆ ವಿಶೇಷವಾಗಿ ಅವೆರಡೂ ಮಂಗಳವಾರ ದಿವಸ ಅಶ್ವಿನಿ ನಕ್ಷತ್ರ ಪ್ರಾಪ್ತಿಯಾದರೆ ಅಲ್ಲಿ ಅಮೃತ ಸಿದ್ಧಿಯೋಗ ಕೂಡ ಪ್ರಾಪ್ತಿಯಾಗ್ತದೆ. ಅದನ್ನು ನಾವು ಸರ್ವಾರ್ಥ ಸಿದ್ಧಿಯೋಗ ಅಂತ ಕೂಡ ಹೇಳ್ತೀವಿ. ಆ ದಿನ ವಿಶೇಷವಾಗಿ ನೀವು ಬಂಗಾರವನ್ನು ಖರೀದಿ ಮಾಡ್ಬೋದು, ಶುಭ ವಸ್ತುಗಳನ್ನು ಖರೀದಿ ಮಾಡ್ಬೋದು, ಬೆಳ್ಳಿ ದೇವತಾ ವಿಗ್ರಹಗಳನ್ನು ಖರೀದಿ ಮಾಡ್ಬೋದು. ಇದಕ್ಕೆಲ್ಲವೂ ನಾನು ಸಮಯವನ್ನು ಕೊಡ್ತಾ ಹೋಗ್ತೀನಿ. ಆ ದಿನ ನೀವು ಮನೆಗೆ ಬೇಕಾಗಿರುವಂಥ ಒಲೆ ಅಥವಾ ಈ ಕೆಲವರು ಗ್ಯಾಸ್ ಒಲೆ ತೊಗೊಳ್ತಿರ್ತೀರಿ, ತೊಗೋಬೋದು. ಬಂಗಾರ ಬೆಳ್ಳಿಯನ್ನು ಇಡಲಿಕ್ಕೆ ಟ್ರೆಸರಿ ಅಂತ ಹೇಳ್ತೀವಿ, ಅಂದರೆ ಕಬರ್ಡ್ ತೊಗೊಳ್ತಾ ಇರೋರು ಆ ದಿನ ಕಬರ್ಡನ್ನು ತೊಗೊಂಡ್ರೆ ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಬಂಗಾರ ಖರೀದಿ ವಿಶೇಷ ಯೋಗ ಪ್ರಾಪ್ತಿಯಾಗ್ತದೆ. ಆ ದಿನ ಕೆಂಪು ಹರಳನ್ನು ಖರೀದಿ ಮಾಡ್ಬೋದು, ಶುಭ ಆಗ್ತದೆ. ರೇಷ್ಮೆ ವಸ್ತ್ರಗಳನ್ನು, ಮದುವೆಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳನ್ನು ಆ ದಿನ ಖರೀದಿ ಮಾಡ್ಬೋದು. ಆ ದಿನ ನೀವು ಯಾವುದಾದ್ರೂ ಹೊಸ ವ್ರತಗಳನ್ನು ಹಿಡಿತಾ ಇದ್ದರೆ ವ್ರತಗಳನ್ನು ಹಿಡಿಬೋದು. ಆ ದಿನ ವಿಶೇಷವಾಗಿ ವಾಹನ ಕೂಡ ನೀವು ಖರೀದಿಯನ್ನು ಮಾಡ್ತಾ ಇದ್ದರೆ ವಾಹನ ಕೂಡ ಖರೀದಿ ಮಾಡಬಹುದು. ಇನ್ನು ಬಂಗಾರ, ಬೆಳ್ಳಿ, ದೇವತಾ ವಿಗ್ರಹಗಳಾಗಿರ್ಬೋದು, ಮತ್ತು ರೇಷ್ಮೆ ವಸ್ತ್ರಗಳನ್ನಾಗಿರ್ಬೋದು, ಮದುವೆಗೆ ಸಂಬಂಧಪಟ್ಟಂಥ ಆಭರಣಗಳಾಗಿರ್ಬೋದು, ಈ ಸಮಯದಲ್ಲಿ ಖರೀದಿ ಮಾಡಿರಿ. ವಿಶೇಷ ಸಮಯವನ್ನು ಕೊಡ್ತಾ ಇದ್ದೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 11 ಗಂಟೆ 29 ನಿಮಿಷದಿಂದ 1 ಗಂಟೆವರೆಗೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇದನ್ನು ನಾವು ವೃಷಭ ಲಗ್ನ ಅಂತ ಹೇಳ್ತೇವೆ. ವೃಷಭ ಲಗ್ನಕ್ಕೆ ಅಧಿಪತಿ ಶುಕ್ರ, ಶುಕ್ರನ ಆರಾಧ್ಯ ದೈವ ಲಕ್ಷ್ಮೀ ದೇವಿ ಅಂತ ಹೇಳ್ತೀವಿ. ಹೀಗಾಗಿ ಈ ಒಂದು ಶುಭ ಸಮಯದಲ್ಲಿ ಮಾಡಿದಂಥ ಆಭರಣ, ವಜ್ರ, ವೈಡೂರ್ಯ, ಬೆಳ್ಳಿ ಎಲ್ಲವೂ ನಿಮಗೆ ಶುಭವನ್ನು ತಂದುಕೊಡ್ತದೆ. ಇನ್ನು ಆ ದಿನ ಮಕ್ಕಳ ಪಠ್ಯ ಪುಸ್ತಕ ಆಗಿರ್ಬೋದು, ಮಕ್ಕಳಿಗೆ ಏನಾದರೂ ಅಡ್ಮಿಷನ್ ಮಾಡಿಸ್ತಿರ್ಬೋದು, ಅಥವಾ ಮಕ್ಕಳಿಗೆ ಏನಾದರೂ ಖರೀದಿಯನ್ನು ವಿದ್ಯೆಗೆ ಸಂಬಂಧಪಟ್ಟಂಥ ಏನೇ ಖರೀದಿ ಮಾಡ್ತೀನಿ ಅಂದರೆ 1 ಗಂಟೆ 20 ನಿಮಿಷದಿಂದ 3 ಗಂಟೆ 40 ನಿಮಿಷದವರೆಗೆ ಬಹಳನೇ ಶುಭ ಅದ. ಇನ್ನು ಈ ಸಮಯದಲ್ಲಿ ಮಧ್ಯದಲ್ಲಿ ನಮಗೆ ರಾಹುಕಾಲ ಬಂದರೂ ಕೂಡ ಯಾವುದೇ ದೋಷ ಇಲ್ಲ. ಯಾಕಂದರೆ ಆರಂಭ ಶುಭ ಕಾಲದಲ್ಲಿ ಮಾಡಿರ್ತೀವಿ, ಮಧ್ಯದಲ್ಲಿ ಯಾವುದೇ ಕಾಲಗಳು ಬಂದರೂ ಅದನ್ನು ಪರಿಗಣಿಸಬಾರ್ದು. ಇನ್ನು ಆ ದಿನ ವಾಹನ ನೀವೇನಾದರೂ ತಗೊಳ್ಬೇಕು ಅಂತಂದರೆ ಬೆಳಗ್ಗೆ 9 ಗಂಟೆ 50 ನಿಮಿಷದಿಂದ ವಿಶೇಷವಾಗಿ 11 ಗಂಟೆವರೆಗೆ ಶುಭಯೋಗ ಅದ. ಮೇಷಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಗತ್ತದ ಆ ದಿನ. ಇನ್ನು ಆ ದಿನ ಯಾವುದೇ ಶುಭ ಕಾರ್ಯವನ್ನು ಮಾಡೋದಾದರೆ ನೀವು ಪೂರ್ವ ದಿಕ್ಕಿಗೆ ಚಂದ್ರನ ವಾಸ ಇರ್ತದ, ಸೂರ್ಯನ ವಾಸ ಕೂಡ ಪೂರ್ವ ದಿಕ್ಕಿಗೆ ಅತ್ಯಂತ ಶುಭ ಒಂದು ದಿಕ್ಕು ಅಂತ ಹೇಳ್ತೀವಿ, ಪೂರ್ವ ದಿಕ್ಕು ವಿಶೇಷ. ಇನ್ನು ರಾಹುವಿನ ವಾಸ ಪಶ್ಚಿಮ ದಿಕ್ಕಿಗದ, ಪಶ್ಚಿಮ ದಿಕ್ಕಿಗೆ ಶುಭ ಕಾರ್ಯವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ದಿಕ್ಷೂಲೆ ಅಂತ ಹೇಳ್ತೀವಿ. ಆ ದಿನ ಉತ್ತರಕ್ಕೆ ದಿಕ್ಷೂಲ ಇರೋದ್ರಿಂದ ಉತ್ತರ ದಿಕ್ಕಿಗೆ ಪ್ರವಾಸವನ್ನು ಕೈಗೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ಇನ್ನು ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನ ವಿಶೇಷವಾಗಿ ಸೂರ್ಯನ ಪೂಜೆಯನ್ನು ನಾವು ಸೂರ್ಯೋದಯಕ್ಕೆ ಸರಿಯಾಗಿ ಮಾಡಬೇಕು. ಸೂರ್ಯೋದಯ ನಮಗೆ 7 ಗಂಟೆ 9 ನಿಮಿಷಕ್ಕೆ ಸೂರ್ಯೋದಯ ಅದ. ಕೆಲವೊಂದು ಸಲ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಆ ಒಟ್ಟು 7 ಗಂಟೆ 10 ನಿಮಿಷದವರೆಗೆ ಪೂಜೆಯನ್ನು. ಅದಕ್ಕಾಗಿ ಮೊದಲೇ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಅಂಗಳಕ್ಕೆ ಕಸ ಎಲ್ಲ ಗುಡಿಸಿ ಸ್ವಚ್ಛ ಮಾಡಿಕೊಂಡು ರಂಗವಲ್ಲಿ ಎಲ್ಲ ಹಾಕ್ಕೊಂಡು, ಅಂದರೆ ಸ್ನಾನ ಮಾಡ್ಕೊಂಡು ಬಂದು ರಂಗವಲ್ಲಿ ಎಲ್ಲ ಹಾಕ್ಕೊಂಡು ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಬೇಕು.
ಆ ದಿನ ನಮಗೆ ಬ್ರಾಹ್ಮಿ ಮುಹೂರ್ತ ಕೂಡ ನಿಮಗೆ ಸಮಯವನ್ನು ಕೊಟ್ಬಿಡ್ತೀನಿ. ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಬ್ರಾಹ್ಮಿ ಮುಹೂರ್ತ 5 ಗಂಟೆ 32 ನಿಮಿಷದಿಂದ 6 ಗಂಟೆ 21 ನಿಮಿಷದವರೆಗೆ ವಿಶೇಷವಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಟುಕೊಂಡು ಪೂಜೆ ಮಾಡಲಿಕ್ಕೆ ಸಂಕಲ್ಪಪೂರ್ವಕವಾಗಿ ಕೂತ್ಕೊಳ್ಬೇಕಾಗ್ತದೆ. ಈ ಸಮಯದಲ್ಲಿ ಶುರು ಮಾಡಿದರೆ ನೀವು ಸೂರ್ಯೋದಯಕ್ಕೆ ಅಂದರೆ ಸೂರ್ಯನಿಗೆ ಅರ್ಘ್ಯ ಕೊಡೋ ಸಮಯ ಬರ್ತದೆ. ಇನ್ನು ಆ ದಿನ ವಿಶೇಷವಾಗಿ ಸ್ನಾನಕ್ಕೆ ಬಹಳನೇ ಮಹತ್ವದ. ಅಷ್ಟೇ ಅಲ್ಲ, ಆ ದಿನ ವಿಶೇಷವಾಗಿ ಹಾಲು ಕುಸ್ಲಿಕ್ಕೆ ಒಂದು ವಿಧಿವಿಧಾನ ಅದ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ದಿನ ಯಾರ ಮನೆಯಲ್ಲಿ ಹಾಲು ಸರಿಯಾಗಿ ಉಕ್ಕಿಸ್ತಾರೋ, ಅಂದರೆ ಒಲೆಯ ಮೇಲಿಟ್ಟು ಹಾಲನ್ನು ಉಕ್ಕಿಸಿದ್ರೆ ಲಕ್ಷ್ಮಿ ಸ್ಥಿರವಾಗಿ ಇರ್ತಾಳಂತೆ. ಅದಕ್ಕಾಗಿ ಅದನ್ನು ಕೂಡ ನಾನು ನಿಮಗೆ ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ. ಯಾಕಂದರೆ ನಾವು ಈ ಒಂದು ರಥಸಪ್ತಮಿ ದಿವಸ ಮಾಡಿದಂಥ ಪೂಜಾ ಪುನಸ್ಕಾರಗಳು ಸಪ್ತ ಜನ್ಮದವರೆಗೂ ನಮ್ಮನ್ನು ಈ ದಾರಿದ್ರ್ಯದಿಂದ ದೂರ ಮಾಡ್ತದಂತ. ಆ ದಿನ ಕೆಲವೊಂದು ದಾನಗಳವ, ವಿಶೇಷವಾದ ಆಚರಣೆಯದ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.